Hi friends, hi, welcome back to my channel. ಇವತ್ತು ಬುಧವಾರ, ಬುಧವಾರದ ನನ್ನ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ನಾನಿವತ್ತು ರೆಡಿಯಾಗಿದ್ದೀನಿ. ಬೆಳಗ್ಗೆ ಟಿಫನ್ ಎಲ್ಲ ಮಾಡಿ ಮಕ್ಕಳಿಬ್ಬರು ಸ್ಕೂಲ್ಗೆ ಹೋದರು, ಹಸ್ಬೆಂಡ್ ಕೂಡ ಬೆಳಗ್ಗೆನೇ ಊರಿಗೆ ಹೋಗಿದ್ದರು. ಈಗ ನಾನು ಹತ್ತು ಗಂಟೆ ಬಸ್ಸಿಗೆ ನಾನು ಊರಿಗೆ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಕೆಲಸ ಇತ್ತು ಊರಲ್ಲಿ. ಹಸ್ಬೆಂಡು ಬೇಗನೆ ಬಂದಿದ್ದರು. ಇಲ್ಲಿ ಮನೆ ಕಟ್ಟೋ ಹತ್ರ ಸ್ವಲ್ಪ ಕೆಲಸ ಮಾಡಿ ಹೋಗಿದ್ದಾರೆ ಕೆಲಸ ಮಾಡೋರು. ನೋಡ್ಬೋದು ಫ್ರೆಂಡ್ಸ್, ನಾನು ಕೂಡ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಮುಂದೆ ಪಿಲ್ಲರು ಬರುತ್ತಲ್ವ, ಇಲ್ಲಿ ಪಿಲ್ಲರ್ ಹಾಕಿದ್ದಾರೆ. ಇಲ್ಲೂ ಕೂಡ ಇನ್ನೂ ಕಟ್ಟೋದಿದೆ, ಮತ್ತು ಇಲ್ಲಿ ಮೆಟ್ಲು ಕಟ್ತಾ ಇದ್ದಾರೆ ಇನ್ನೂ. ಇದೆಲ್ಲ ಆದಮೇಲೆ ಸೆಂಟ್ರಿಂಗ್ ಹಾಕ್ತಾರಂತೆ. ಸೆಂಟ್ರಿಂಗ್ ಹಾಕಿದ ಮೇಲೆ ಆರ್ ಸಿ ಸಿ ಹಾಕೋದು. ಮತ್ತು ನೀರು ಹಾಕ್ತಾನೆ ಇರಬೇಕು. ನಮ್ಮ ಅತ್ತೆ ಇರ್ತಾರೆ, ಪ ಪ ಮೇಲೆಲ್ಲ ನೀರು ಹಾಕೋಕ್ಕಾಗಲ್ಲ, ಕೆಳಗಡೆ ಆದರೆ ನೀರು ಹಾಕ್ತಿರ್ತಾರೆ ಅವರು. ಹಾಗಾಗಿ ಹಸ್ಬೆಂಡು ಬೆಳಗ್ಗೆನೇ ಬಂದಿದ್ದರು, ಕರೆಂಟ್ ಹೋಗುತ್ತೆ ಅಂತ. ಕರೆಂಟ್ ಇದ್ದಾಗ ಬಂದರೆ ಇಲ್ಲೆಲ್ಲ ನೀರು ಹಾಕಿ ಮತ್ತು ಒಂದು ಸಿಂಟೆಕ್ಸು ಡ್ರಮ್ ಇದೆ, ಅವನ್ನೆಲ್ಲ ತುಂಬಿಸಿ ಇಡ್ತಾರೆ. ನೋಡಿ, ನಮ್ಮ ಅತ್ತೆ ಬಂದಿದ್ದಾರೆ. ನಾವು ಮನೆಗೆ ಹೋಗಿದ್ವಿ, ಆ ಮನೆಗೆ ಹೋಗಿ ಆಮೇಲೆ ನಾವು ಮೂವರು ಒಟ್ಟಿಗೆ ಇಲ್ಲಿ ಬಂದ್ವಿ. ನಮ್ಮ ಅತ್ತೆ ಇಲ್ಲಿ ಸಿಮೆಂಟೆಲ್ಲ ತರ್ತಾರಲ್ವ, ಆ ಚೀಲಗಳು ಖಾಲಿ ಇರ್ತವೆ, ಅವನ್ನ ಪಾಟು ಹೊಲಿತಾರೆ. ನಮ್ಮ ಕಡೆ ಪಾಟು ಅಂತ ಹೇಳ್ತಾರೆ. ಚೀಲಗಳನ್ನು ವೇಸ್ಟ್ ಮಾಡೋದು ಬೇಡ ಅಂತ ಪಾ ಹೊಲಿತಾ ಇದ್ದಾರೆ ಎಲ್ಲ ಚೀಲಗಳನ್ನು ಜಾಯಿಂಟ್ ಮಾಡೋದು. ಇಲ್ಲಿ ನೀರು ತುಂಬಿಸಿ ಇಟ್ಕೊಂಡಿದ್ದೀವಿ. ಮತ್ತೊಂದು ವಿಷಯ ಏನಂದರೆ ಫ್ರೆಂಡ್ಸ್, ನಾವು ಮನೆ ಕಟ್ತಾ ಇದ್ದೀವಲ್ವ, ಇಲ್ಲಿ ಇಲ್ಲಿ ಹಿಂದ್ಗಡೆ ಮನೆ ಹತ್ರನೇ ನಿಂಬೆಹಣ್ಣೆಲ್ಲ ಸಿಕ್ತಂತೆ. ನಮ್ಮ ಅತ್ತೆ ಹೇಳಿದರು ನಿಂಬೆಹಣ್ಣು ಎಲ್ಲ ಇತ್ತು ಅಂತ. ಅವನ್ನೆಲ್ಲ ಕೇಳಿದ್ರೆ ನಿಜವಾಗ್ಲೂ ಭಯನೇ ಅನ್ನಿಸ್ಬಿಡುತ್ತೆ. ನಾವಂತೂ ಯಾರಿಗೂ ಕೆಟ್ಟದನ್ನು ಬಯಸಿಲ್ಲ ಇಲ್ಲಿವರೆಗೂ. ನಮ್ಮದು ಸಿಂಪಲ್ ಲೈಫೇ ಆಗಿದೆ. ಯಾರಿಗೂ ಯಾರ ಜೊತೆಗೂ ದ್ವೇಷ ಅಂತ ಏನೂ ಇಲ್ಲ. ಆದ್ರೂ ಯಾಕಪ್ಪ ಈ ಥರ ಮಾಡ್ತಾರೆ ಅನ್ನಿಸ್ಬಿಡುತ್ತೆ. ನಾನು ನಂಬಲ್ಲ, ಬಟ್ ಆ ಥರ ನೋಡಿದಾಗೆಲ್ಲ ಭಯನೇ ಅನ್ನಿಸ್ಬಿಡುತ್ತೆ. ನಮ್ಮ ಅತ್ತೆ ಮತ್ತು ಅವನ್ನೆಲ್ಲ ತೊಗೊಂಡು ಹೋಗಿ ದೂರಕ್ಕೆ ಸುಟ್ಟು ಬಂದೆ ಅಂತ ಹೇಳಿದರು. ನಾವು ನೋಡಿಲ್ಲ, ಹೇಳ್ತಾಯಿದ್ರು. ಆ ಥರ ಕೇಳಿದಾಗ ಭಯನ ಅನಿಸುತ್ತೆ. ನಾವು ದೇವರನ್ನು ನಂಬ್ತೇವೆ, ಈ ಥರದ್ದೆಲ್ಲ ನಾವು ಯೋಚನೆನೇ ಮಾಡಿರಲ್ಲ. ಆ ಥರ ಮಾಡಿಸ್ತಾರೆ ಅಂತ ಹೇಳ್ತಾರೆ, ಅವೆಲ್ಲ ತಾತ್ಕಾಲಿಕ, ಆದರೂ ಕೂಡ ನಮಗೆ ಪ್ರಾಬ್ಲಮ್ ಆಗಬಹುದು ಅಂತ ಹೇಳಿದರು. ಅದಕ್ಕೆ ಏನಾದರೂ ಮಾಡಿಸ್ಬೇಕು ಪೂಜೆ. ನಾವಂತೂ ದೇವರನ್ನು ನಂಬಿದ್ದೀವಿ, ದೇವರೇ ಕಾಪಾಡಬೇಕು ಆದಷ್ಟು.
ಏನು ಮಾಡಬೇಕು ಏನೋ ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡೋದು ಒಂದು ಬಿಟ್ಟರೆ ಏನೂ ಗೊತ್ತಿಲ್ಲ. ನೋಡೋಣ ಮುಂದೆ ಹೇಗೆಲ್ಲ ಆಗುತ್ತೆ ಅಂತ. ನಮ್ಮ ಮನೆಯವರು ನೀರು ಹಾಕಿ ಇವಾಗ ಕುತ್ಕೊಂಡಿದ್ದಾರೆ. ಬಿಸಿಲು ಅಂದರೆ ತುಂಬ ಬಿಸಿಲಿದೆ ಫ್ರೆಂಡ್ಸ್. ನಮ್ಮತ್ತೆ ಪಾಟು ಹೊಲಿತಾ ಇದ್ದಾರೆ. ಅದು ಅಂದರೆ ಇವಾಗ ಮರಳು ಸಿಮೆಂಟ್ ಎಲ್ಲ ತರ್ತಾರಲ್ವ, ಅದಕ್ಕೆಲ್ಲ ಮುಚ್ಚೋದಕ್ಕೆ ಅದಕ್ಕೆ ಇದಕ್ಕೆ ಬರುತ್ತೆ ಅಂತ ಅವರು ಹೊಲಿತಾ ಇದ್ದಾರೆ. ನಮ್ಮತ್ತೆ ಏನನ್ನು ವೇಸ್ಟ್ ಮಾಡೋದಿಲ್ಲ ಫ್ರೆಂಡ್ಸ್. ನಮಗೆ ಅವೆಲ್ಲ ಕೇಳಿದಾಗ ಒಂಥರ ಬೇಜಾರಾಯಿತು. ನಮ್ಮ ಚೆನ್ನಾಗಿ ಬೆಳೀತಾ ಇದ್ದಾರೆ ಅಂದರೆ ಕೆಟ್ಟ ಜನರ ಕಣ್ಣು ಬಿದ್ದೇ ಬೀಳುತ್ತೆ. ಏನೂ ಆಗಲ್ಲ, ದೇವರಿದ್ದಾನೆ ಅಂತ ಹೇಳ್ತಿದ್ರು ನಮ್ಮತ್ತೆ. ನಾವೇನು ಅಷ್ಟು ಇದ್ದವರಂತೂ ಅಲ್ಲ, ಸಾಲ ಮಾಡಿನೇ ಮನೆ ಕಟ್ತಾ ಇರೋದು. ಆದರೂ ಜನಗಳು ಹೀಗೆ ನೋಡಿ. ನಮಗಂತೂ ಯಾರನ್ನು ಯಾರ ಮೇಲೂ ಅನುಮಾನ ಅಂತೂ ಇಲ್ಲ, ಯಾರು ಇರ್ಬೋದು ಅಂತ ಊಹಿಸೋಕ್ಕೂ ಆಗ ಆಗಲ್ಲ ನಮಗೆ, ಆ ಥರ ಯಾರೂ ಇಲ್ಲ. ಬಟ್ ಗೊತ್ತಿಲ್ಲ ಜನಗಳು ಹೇಗೆ ಅಂತ. ಬರೀ ನಿಂಬೆಹಣ್ಣು ಅಂತ ಅಲ್ಲ, ನಮ್ಮ ಅತ್ತೆ ಹೇಳ್ತಾ ಇದ್ದರು ಅರಿಶಿನ ಕುಂಕುಮ ನಿಂಬೆಹಣ್ಣು ಇವೆಲ್ಲ ಸಿಗ್ತಾ ಇದೆ, ಒಂದು ಎರಡು ಮೂರು ಸರಿ ಈ ಥರ ಆಗಿದೆ ಅಂತ ಹೇಳ್ತಿದ್ರು. ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಿಳಿಸಿ, ನಮಗೂ ಯೂಸ್ ಆಗಬಹುದು, ಏನಾದರೂ ಮಾಡ್ಬೋದಾ ಅಂತ. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಹಸ್ಬೆಂಡು ಕೂಡ ಅಷ್ಟೇ ಈ ಊರಲ್ಲಿ ತುಂಬ ಇಲ್ಲ. ಒಂದು ಹತ್ತನೇ ಕ್ಲಾಸು ಸೆಕೆಂಡ್ ಪಿ ಯುವರೆಗೂ ಅಷ್ಟೇ ಇದ್ದರು. ಅಷ್ಟರ ಮೇಲೆ ಅವರು ಹೊರಗಡೆನೇ ಇದ್ದಿದ್ದು. ನಾವು ಮದುವೆ ಆಗಿ ಕೂಡ ಹೊರಗಡೆನೇ ಇದ್ದಿದ್ದು. ಇವಾಗ ನಾವು ಗಂಡನ ಮನೆಗೆ ಇಲ್ಲಿ ಬಂದು ಮನೆ ಕಟ್ತಾ ಇರೋದು. ಹಾಗಾಗಿ ನಮಗೆ ಅಷ್ಟು ಊರಲ್ಲಿ ಊರಿನಲ್ಲಿ ಜನಗಳು ಹೇಗೆ ಏನು ಅಂತ ಅಷ್ಟು ಗೊತ್ತಿಲ್ಲ. ಗೊತ್ತಿದ್ರೂ ನಮ್ಮ ನಾವು ನಮ್ಮ ಪಾಡಿಗಿದ್ದೀವಿ. ಬಟ್ಟು ಹಳ್ಳಿಗಳಲ್ಲಿ ಸ್ವಲ್ಪ ಇದ್ದೇ ಇರುತ್ತೆ ಅಲ್ವ ವೈರತ್ವ, ದ್ವೇಷ, ಹೊಟ್ಟೆ ಕಿಚ್ಚು. ಹಳ್ಳಿಯಲ್ಲಿ ಬಂದರೆ ಇವೆಲ್ಲವನ್ನು ನೋಡ್ತೀವಿ. ನಾವು ಮದುವೆ ಆದಾಗಿಂದ ಹೊರಗೇ ಇದ್ದಿದ್ದು, ಅವೇನು ಗೊತ್ತಿಲ್ಲ. ಯಾಕಂದರೆ ಯಾರೋ ಅಪರಿಚಿತರ ಮಧ್ಯೆ ನಾವಿದ್ದಿರ್ತೇವಲ್ವ, ಹಾಗಾಗಿ ಇಲ್ಲಿ ಎಲ್ಲ ನಮ್ಮವರೇ ಇರ್ತಾರೆ. ಯಾರು ಹೇಗೆ ಏನು ಅಂತಲೂ ಗೊತ್ತಾಗಲ್ಲ. ನಮ್ಮ ಮನೆಯವರು ಆದರೂ ಅಷ್ಟೇ ಅಂಥವಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ಆದರೂ ನಮಗೆ ಏನೋ ಒಂಥರ ಭಯ ಅನಿಸುತ್ತೆ, ಏನಾದರೂ ಪ್ರಾಬ್ಲಮ್ ಆಗಬಹುದೋ ಏನೋ ಅಂತ. ಏನಾರು ಆದರೆ ಅದಕ್ಕೆ ಆಗಿದೆಯೋ ಏನೋ ಅನ್ನಿಸ್ಬಿಡುತ್ತೆ ಒಂದು ಸಲ ಅದು ಮನಸ್ಸಲ್ಲಿ ಬಂತು ಅಂದರೆ. ಇದನ್ನೆಲ್ಲ ಹೇಳೋ ಅವಶ್ಯಕತೆ ಇರಲಿಲ್ಲ, ಬಟ್ ಏನಾದರೂ ಪರಿಹಾರ ಸಿಗಬಹುದು ಅಂತ ನಾನು ಈ ವಿಷಯನ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಿಳಿಸಿ ನೋಡೋಣ. ಓಕೆ ಫ್ರೆಂಡ್ಸು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you friends, thank you for watching.